ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Rajkumar ಅವರೇ, ಕಳೆದ ಸಂಚಿಕೆಯಲ್ಲಿ ಈ ಕನ್ನಡವನ್ನು ಬೇರೆ ಬೇರೆ ರೀತಿಯಲ್ಲಿ ನೀವು ಕಲಿಸಿಕೊಟ್ಟಿದ್ದು, ಇದರ ಬಗ್ಗೆ ಮಾತಾಡುವಾಗ ನಾನು ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದಂಥ ಎನ್ ಜಿ ಎಫ್ ಕಾರ್ಖಾನೆಯ ಪ್ರಸ್ತಾಪವೂ ಬಂತು. ನಾನು ಅಲ್ಲಿ ನಡೆದಂಥ ಪ್ರಯೋಗವನ್ನು ಹೇಳಿದೆ, ನೀವು ಅದನ್ನು ಮತ್ತಷ್ಟು ಸವಿಸ್ತಾರವಾಗಿ ಹೇಳಿದ್ರಿ. ಅಲ್ಲಿ ಒಂದು ಕನ್ನಡ ವಿಭಾಗ ಇತ್ತು ಅಂತ. ನೋಡಿ, ಆ ಕನ್ನಡ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಪ್ರಕಾಶ್ ಕಂಬತ್ತಳ್ಳಿಯವರು ನನ್ನ ಬ್ಯಾಚ್ಮೇಟ್ ಅವರು. ಅವರು ಆಮೇಲೆ ಹಂಪಿ ವಿಶ್ವವಿದ್ಯಾನಿಲಯಕ್ಕೆ ಹೋದರು. ಅದಾದ ಮೇಲೆ ಇವತ್ತು ಅಂಕಿತಾ ಪುಸ್ತಕ ಅಂತ ಒಂದು ಕನ್ನಡದ ಪ್ರತಿಷ್ಠಿತ ಪ್ರಕಾಶಕರ ಆಗಿ ಹೊರಹೊಮ್ಮಿದ್ದಾರೆ. ಜೊತೆಗೆ ಒಂದು ಪುಸ್ತಕ ಮಳಿಗೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ನೀವು ಹೇಳಿದಂಥ ಸಂಧ್ಯಾ ರೆಡ್ಡಿಯವರು, ಅವರು ಸಹ ಕನ್ನಡ ಲೇಖಕಿಯರ ಬಳಗದ ಅಧ್ಯಕ್ಷೆಯಾಗಿದ್ದರು. ಅವರಲ್ಲದೆ ಚಕ್ಕೆರೆ ಶಿವಶಂಕರ್ ಅವರು, ಆಮೇಲೆ ನಾಗರಾಜ್ ಅಂತ ಒಬ್ಬರು ರೈಟ್ರಿದ್ದರು, ಪ್ರತಿಭಾನಂದ ಕುಮಾರ್ ಅವರು ನಮ್ಮಲ್ಲೇ ಇದ್ದರು. ನಾನು ಅಂಥ ಒಂದು ಕಾರ್ಖಾನೆಯಲ್ಲಿದ್ದೆ. ನನ್ನ ಒಂದು ಕನ್ನಡದ ಮೇಲಿನ ಒಲವನ್ನು ಬೆಳೆಸುವಲ್ಲಿ ಎನ್ ಜಿ ಎಫ್ನ ಪಾತ್ರ ಬಹಳ ದೊಡ್ಡದಾಗಿದೆ. ಅಲ್ಲಿ ಒಂದು ಕನ್ನಡ ಸಂಘ ಇತ್ತು. ಅದಲ್ಲದೆ Rajkumar ಅಭಿಮಾನಿಗಳ ಸಂಘ ಕೂಡ ಅಲ್ಲಿತ್ತು. ಆ ನೀವು ಹೇಳಿದ ಗೋಕಾಕ್ ಚಳುವಳಿ ಇದೆಯಲ್ಲ, ಆ ಚಳುವಳಿ ಸಂದರ್ಭದಲ್ಲಿ ನಾವು ಕೂಡ ಆ ಓಲ್ಡ್ ಮದ್ರಾಸ್ ರಸ್ತೆಗೆ ಬಂದು ಹೆಚ್ಚೆಯಲ್ಲಿನ ಒಂದು ಫ್ಯಾಕ್ಟ್ರಿ ಆವರಣ ಇದೆಯಲ್ಲ, ಅದರ ಎದುರಿಗೆ ರಸ್ತೆಯಲ್ಲಿ ರಸ್ತೆ ರೋಕೋ ಮಾಡಿದ್ವು. ನಮ್ಮನ್ನು ಪೊಲೀಸರು ಹಿಡ್ಕೊಂಡು ಕರ್ಕೊಂಡೋಗಿ ಆಮೇಲೆ ಲಾಠಿ ಚಾರ್ಜ್ ಮಾಡಿ ಕಳಿಸಿದ್ರು. ಇದೆಲ್ಲ ನೆನಪುಗಳನ್ನು ನಿಮ್ಮ ಜೊತೆಯಲ್ಲಿ ತಾಜಾ ಮಾಡಿಕೊಳ್ಳುವಂಥ ಒಂದು ಅವಕಾಶ ಸಿಕ್ತು. ಅಲ್ಲಿ ಒಂದು ಲೈಬ್ರರಿ, ತುಂಬ ಸುಂದರವಾದ ಲೈಬ್ರರಿ ಇತ್ತು. ನಮಗೆಲ್ಲ ಪುಸ್ತಕಗಳನ್ನು ಕೊಡ್ತಾಯಿದ್ರು ಎನ್ ಜಿ ಎಫ್ ಫ್ಯಾಕ್ಟ್ರಿನಲ್ಲಿ. ನಾವು ತೊಗೊಂಡೋಗಿ ಒಂದು ವಾರ ಬಿಟ್ಟು ಕೊಡ್ಬೋದಾಗಿತ್ತು. ಅಲ್ಲಿ ತಮಿಳರು ತಮಿಳು ಪುಸ್ತಕಗಳನ್ನು ಇಡಬೇಕು, ತಮಿಳು ಸಂಘನೂ ಇದೆ ಇಲ್ಲಿ ಅಂತ ಒಂದು ಹೋರಾಟ ಮಾಡಿದ್ರು. ಅದು ಕಾರ್ಯಗತಗೊಳಿಸುವಂಥ ಒಂದು ಸಂದರ್ಭ ಬಂದ್ಬಿಟ್ಟಿತ್ತು, ಯೂನಿಯನ್ನವರು ಮ್ಯಾನೇಜ್ಮೆಂಟ್ನವರೆಲ್ಲ ಸೇರಿ. ಆದರೆ ನಾವು ಬಿಡಲಿಲ್ಲ ಅದಕ್ಕೆ. ಕನ್ನಡದವರೆಲ್ಲ ಸೇರಿ ಹೋರಾಟ ಮಾಡಿ ಅದಾಗಬಾರ್ದು, ಇದು ಕನ್ನಡದ ಕಾ ನೆಲದ ಕಾರ್ಖಾನೆ, ಇಲ್ಲಿ ಕನ್ನಡ ಮಾತ್ರ ಇರಬೇಕು ಅಂತ ಮಾಡಿದ್ರು. ನೀವು ಈ ಕನ್ನಡ ಪರ ಕೆಲಸಗಳನ್ನು ಮಾಡುವಾಗ ಈ ಕಲಿಕೆಯನ್ನು ಬೇರೆಯವರಿಗೆ ಕಲಿಸುವಾಗ ಮಾಡುವಾಗ ನಿಮ್ಮ ಜೊತೆ ಬೇಕಾದಷ್ಟು ಜನ ಕೆಲಸ ಮಾಡ್ತಾಯಿದ್ರು. ನಿಮ್ಮಷ್ಟೇ ಒಂದು ಆ ತೊಡಗಿಕೊಳ್ಳುವಿಕೆ ಬೇರೆಯವರಲ್ಲೂ ಇತ್ತ, ಅಥವಾ ನಾವು ಈ ಕೆಲಸವನ್ನು ಮಾಡಬೇಕು, ನಮ್ಗೆ ಹೇಳಿದ್ದಾರೆ ಅನ್ನು ಮಾಡಬೇಕು ಅನ್ನುವಂಥ ಮನಸ್ಸುಗಳು ಹೆಚ್ಚಿದ್ವಾ?
ಇದ್ದರು ಸರ್, ಕನ್ನಡವನ್ನು ಪ್ರೀತಿಸುವಂಥವರು ಇದ್ದರು. ಆದರೆ ಅವರಲ್ಲಿ ಬೌದ್ಧಿಕ ಸ್ತರ ಅಂತೀವಲ್ಲ, ಇರಲಿಲ್ಲ. ಕನ್ನಡವನ್ನು ತುಂಬ ಸಹಜವಾಗಿ ಬದುಕಿನ ಭಾಗವಾಗಿ ಅವರು ಇದ್ದರು. ಯಾವ ಕೆಲಸ ಹೇಳಿದ್ರು ಕೂಡ ಅವರು ಮಾಡ್ತಾಯಿದ್ರು. ಪ್ರತಿಫಲವನ್ನು ಅಪೇಕ್ಷಿಸದೆಯೇ ನನ್ನ ಜೊತೆಯಲ್ಲಿದ್ದಂತಹ ಜಿ ಸಿ ರಘುಕುಮಾರ್ ಆಗಲಿ, ವಿಜಯಶಂಕರ್ ಆಗಲಿ ಅವರಿಲ್ಲ ಇವತ್ತು, ರಾಧಾಕೃಷ್ಣ ಆಗಲಿಲ್ಲ, ಜಿ ಸಿ ನಾರಾಯಣರಿದ್ದಾರೆ, ವಯೋವೃದ್ಧರಾಗಿದ್ದಾರೆ ಈಗ. ಬಹಳ ಜನ ಬಹಳ ಜನ ಕನ್ನಡ ಕಾರ್ಯಕರ್ತಿದ್ದಾರೆ. ಕನ್ನಡಕ್ಕೇನಾದರೂ ಒಳ್ಳೆಯದಾಗಬೇಕು ಅಂತ ಬಯಸಿದ್ದಾರೆ, ಆದರೆ ಕನ್ನಡದಿಂದ ಏನೂ ಪ್ರತಿಫಲದ ಅಪೇಕ್ಷೆಯನ್ನು ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಇವತ್ತು ನನ್ನ ಜೊತೆ ನಮ್ಮ ಜೊತೆ ಗೀತಾಚಾರ್ಯ, ಪ್ರೊಫೆಸರ್ ಗೀತಾಚಾರ್ಯ ಅವರು ಇದ್ದಾರೆ.
ಹ್ಞೂ
ಕನ್ನಡದ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ದಂಥ ಆರ್ ಜಿ ಹಳ್ಳಿ ನಾಗರಾಜ್ ಇದ್ದಾರೆ. ಆದರೆ ಯಾವುದೋ ಒಂದು ಹಂತದಲ್ಲಿ ಅವರೆಲ್ಲ ತಮ್ಮ ತೀವ್ರತೆಯನ್ನು ಕಡಿಮೆ ಮಾಡಿಕೊಂಡು ಅವರು ಬೇರೆ ಬೇರೆ ಅವರ ಇದರಲ್ಲಿ ನೆಲೆಗೊಂಡರು, ಅವ್ರ ಸಂಸಾರದಲ್ಲೋ ವ್ಯವಹಾರದಲ್ಲೋ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಮೊದಲಿದ್ದ ತೀವ್ರತೆಯೊಂದಿಗೆ ನನ್ನ ನೆಲೆಯನ್ನು ವಿಸ್ತಾರ ಮಾಡಿಕೊಂಡು ವಿಸ್ತಾರ ಮಾಡಿಕೊಂಡು ಬೇರೆ ಬೇರೆ ಕ್ಷೇತ್ರಗಳಿಗೆ, ಅದು ಬೋಧನೆ ಆಗ್ಬೋದು ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ನಾನು ಹೋಗಿ ಕನ್ನಡವನ್ನು, ಕನ್ನಡ ಅಲ್ಲ, ಆಯಾ ರಾಜ್ಯದ ಅಧಿಕೃತ ಭಾಷೆ ಅಲ್ಲಿನ ಆಡಳಿತದಲ್ಲಿ, ಶಿಕ್ಷಣದಲ್ಲಿ, ಆ ಸಮೂಹ ಮಾಧ್ಯಮಗಳಲ್ಲಿ ಹೇಗೆ ನೆಲೆಗೊಂಡಿದೆ, ಅಲ್ಲಿನ ಆ ಪ್ರಭುತ್ವಗಳು ಹೇಗೆ ಆ ಭಾಷೆಗಳಿಗೆ, ತಮ್ಮ ಭಾಷೆಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೆ, ಜನಸಮುದಾಯದ ಪ್ರತಿಕ್ರಿಯೆ ಹೇಗಿದೆ ಅದಕ್ಕೆ ಅನ್ನೋದನ್ನು ಅಧ್ಯಯನ ಮಾಡಿದ್ದೇನೆ.
ಹ್ಞೂ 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 ಹೇಗಿದೆ? ಹ್ಞೂ
ಸ್ವಂತ ಖರ್ಚಿನಲ್ಲಿ, ಸ್ವಂತ ಉಮೇದ ಉಮೇದಿನಿಂದ ಯಾರ ಪ್ರಾಯೋಜನೆಯನ್ನು ಕೂಡ ನಾನು ಪಡೆದೆ. ಆ ಕೆಲಸವನ್ನು ತುಂಬ ಸಂತೋಷದಿಂದ ಮಾಡಿದ್ದೇನೆ.
ಹ್ಞೂ
ಆಂಧ್ರಕ್ಕೆ ಹೋಗಿದ್ದೇನೆ, ತೆಲಂಗಾಣಕ್ಕೆ ಹೋಗಿದ್ದೇನೆ, ಗೋವಾದ ಸ್ವಲ್ಪ ಭಾಗಕ್ಕೆ ನಾನು ಹೋಗಿದ್ದೇನೆ, ದೂರದ ಡೆಲ್ಲಿಗೆ ಹೋಗಿದ್ದೇನೆ, ಉತ್ತರ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೇನೆ. ಆ ಹೋದ ಕಡೆಯಲ್ಲೆಲ್ಲ ಆಯಾ ರಾಜ್ಯ ಭಾಷೆಗಳು ನಮ್ಮಷ್ಟೇ ಅಪಾಯದಲ್ಲಿ ಇವೆ, ಆದರೆ ಅವರಿಗೆ ಮನವರಿಕೆ ಆಗಿಲ್ಲ.
ಹ್ಞೂ ಹ್ಞೂ
ಆಡಳಿತದಲ್ಲಿ ಕನ್ನಡ ಇಲ್ಲಿ ಅನುಷ್ಠಾನವಾದಷ್ಟು ಬೇರೆ ರಾಜ್ಯಗಳಲ್ಲಿ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ತಮಿಳುನಾಡಿನಲ್ಲಿ ಅವು ಅನುಷ್ಠಾನ ಆಗಿಲ್ಲ ಆಗಿಲ್ಲ.
ಆಗಿಲ್ಲ.
ನಾಮಫಲಕಗಳಲ್ಲಿ ಆಯಾ ಭಾಷೆಗಳು ವಿಜೃಂಭಿಸುತ್ತೆ, ಅಥವಾ ಸಾರ್ವಜನಿಕ ಬದುಕಿನಲ್ಲಿ, ಸಿನಿಮಾದಲ್ಲಿ, ಚಲನಚಿತ್ರಗಳಲ್ಲಿ ಇರುತ್ತೆ, ಆದರೆ ಒಳಗಡೆ ಇಲ್ಲ.
ಹ್ಞೂ ಹ್ಞೂ ಹಾಂ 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 ಅದನ್ನೇ ನೋಡಿ ಜನ ಏನನ್ಕೋತಾರೆ ಅಂದರೆ, ಓ ನಮ್ಮ ಕನ್ನಡದವರು ನಿರಭಿಮಾನಿಗಳು, ಅವರೆಲ್ಲ ತುಂಬ ಅಭಿಮಾನ ಹೊಂದಿದ್ದಾರೆ, ಅವ್ರ ಭಾಷೆಯಲ್ಲಿ ಅಷ್ಟೊಂದು ಕೆಲಸ ಆಗಿದೆ, ಇಷ್ಟೊಂದು ಕೆಲಸ ಆಗಿದೆ ಅಂತ ಅಂದ್ಕೋತಾರೆ. ನೀವು ಹೇಳಿದ ಹಾಗೆ ಈ ರೀತಿ ಹೋಗಿ ಅಧ್ಯಯನ ಮಾಡಿದ್ರೇ ವಸ್ತುಸ್ಥಿತಿ ಏನು ಅಂತ ಗೊತ್ತಾಗೋದು.
ನಾನು ತಮಿಳುನಾಡಿಗೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಮೊದಲ ಬಾರಿಗೆ ಹೋಗಿದ್ದೆ.
ಹ್ಞೂ
ಮೂರು ಹಂತಗಳಲ್ಲಿ ಹೋಗಿದ್ದೆ.
ಹ್ಞೂ
ಅಂದರೆ ಮೊದಲ ಸಲ ಸಚಿವಾಲಯ ಅಂದರೆ ಸೆಕ್ರೆಟರಿ, ಸೆಕ್ರೆಟೇರಿಯೇಟು ಅಂದರೆ ರಾಜಧಾನಿ, ಆಮೇಲೆ ಜಿಲ್ಲಾ ಕೇಂದ್ರಗಳು, ಆಮೇಲೆ ಹೋಬಳಿ ಕೇಂದ್ರಗಳು, ಹೀಗೆ ಹೋಗಿದ್ದೆ. ಸಚಿವಾಲಯಕ್ಕೆ ಹೋದಾಗ ಅಲ್ಲಿನ ಅಧಿಕಾರಿಗಳು ಅಂಡರ್ ಸೆಕ್ರೆಟರಿ, ಅಂಡರ್ ಸೆಕ್ರೆಟರಿ ಅಧೀನ ಕಾರ್ಯದರ್ಶಿ ಇರ್ತಾರೆ. ಅವರು ಹೊರಗಡೆ ಕೆಂಪು ದೀಪ ಹಾಕಿಸಿ ನನ್ನ ಜೊತೆ ಮಾತು ಕೂತರು. ನನ್ನ ಜೊತೆ ನನ್ನ ತಮ್ಮ ಕೂಡ ಬಂದಿದ್ದ, ಬಾಬು ಅಂತ. ಗಂಟೆ ಮಾತಾಡಿದ್ರು, ಯಾರೋ ಒಬ್ಬರನ್ನ ಕರೆದ್ರು. ನಮ್ಮಲ್ಲಿ ಏನು ಕೆಲಸ ಆಗಿದೆ ಅಂತ ನಾನು ಹೋಗಿದ್ದಿದ್ದು ತಮಿಳ್ನಾಡಿನಲ್ಲಿ ತಮಿಳು ಪರವಾದ ಕೆಲಸ ಏನಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ. ಅವರು ನಮ್ಮನ್ನ ಕೇಳ್ತಾ ಅದನ್ನೆಲ್ಲ ಬರ್ಕೊಂಡು ಮಾಡ್ತಾ ಹೋದರು. ನಮ್ಮಲ್ಲಿ ಒಂದು ಕೆಲಸ ಆಗಿದೆ ಸರ್, ಕನ್ನಡ ಕನ್ನಡ ನಿಘಂಟು. ಅದು ಒಟ್ಟು ಒಂಬತ್ತು ಸಾವಿರದ ಇನ್ನೂರು ಪದಗಳಿವೆ. ಭಾರತದಲ್ಲಿ ಬೇರೆ ಯಾವ ಭಾಷೆಯಲ್ಲೂ ಕೂಡ ಈ ಸ್ವರೂಪದ ಕೆಲಸ ಆಗಿಲ್ಲ. ಮಾಮೂಲಿ ಆಕಾರದ ಹಾಳೆಗಳೆಲ್ಲ ತುಂಬ ದೊಡ್ಡ ಹೆಬ್ಬೊತ್ತಿಗೆಗಳು. ಅದನ್ನು ಮಾಡಲಿಕ್ಕೆ ನಲವತ್ತೈದು ವರ್ಷಗಳು ನೂರು ಜನ ವಿದ್ವಾಂಸರು ಶ್ರಮ ಪಟ್ಟಿದ್ದಾರೆ. ಕನ್ನಡ ಕನ್ನಡ ನಿಘಂಟು ಅಂತ ಕನ್ನಡ ಸಾಹಿತ್ಯ ಪರಿಷತ್ ಕೆಲಸ ಮಾಡಿದೆ. ತಮಿಳುನಾಡಿನಲ್ಲಿ ಆ ಕೆಲಸ ಆಗಬೇಕು ಅಂತ ಸರ್ಕಾರ ಒಂದು ಇಲಾಖೆಯನ್ನೇ ಸೃಷ್ಟಿಸ್ತು, ರಚಿಸ್ತು. ತಮಿಳ್ ತಮಿಳ್ ಡಿಕ್ಷನರಿ ಡೈರೆಕ್ಟೊರೇಟ್ ಅಂತ, ತಮಿಳು ತಮಿಳು ನಿಘಂಟು ನಿರ್ದೇಶನಾಲಯ ಅಂತ. ಅದಕ್ಕೆ ಒಬ್ಬ ನಿರ್ದೇಶಕರು, ಅದಕ್ಕೆ ಒಬ್ಬ ಜಂಟಿ ನಿರ್ದೇಶಕರು, ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು, ಸಂಪಾದಕ ಸಮಿತಿ, ಇಷ್ಟೆಲ್ಲ ವ್ಯವಸ್ಥೆಗಳು ಅಲ್ಲಿತ್ತು. ನಾನು ತೊಂಬತ್ತೆಂಟರಲ್ಲಿ ಹೋದಾಗ ಒಂದೇ ಒಂದು ಸಂಪುಟ ಬಂದಿತ್ತು. ನಮ್ಮಲ್ಲಿ ಎಂಟು ಸಂಪುಟಗಳು, ಒಂಬತ್ತು ಸಾವಿರದ ಇನ್ನೂರು ಪದಗಳು. ಇವತ್ತಿಗೂ ಕೂಡ ಅದು ಸರ್ವಮಾನ್ಯ. ಕನ್ನಡದಲ್ಲಿ ಏನಿದೆ ಅಂತ ಕೇಳಿದ್ರೆ ಒಂದು ಪುಸ್ತಕ ಹೇಳಿಬಿಟ್ಟು ಪಾಶ್ಚಾತ್ಯ ಗಂಭೀರ ನಾಟಕಗಳಿಗೆ ಪುಸ್ತಕ ತಗೊಂಡು ಹೊಡೀರಿ ಅವ್ರ ತಲೆ ಮೇಲೆ, ಕನ್ನಡದಲ್ಲಿ ಏನಿದೆ ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದ ಕಾಲ ಇತ್ತು. ಆದರೆ ಇವಾಗ ಏನಾದರೂ ಹೇಳಿದ್ರೆ ಒಂದು ಸಂಪುಟ ಎತ್ಕೊಂಡು ಕನ್ನಡದಲ್ಲಿ ಏನಿದೆ ಅಂತ ಉದ್ದಟತನವನ್ನು ಯಾರಾದರೂ ಪ್ರದರ್ಶಿಸಿದ್ರೆ ಅವ್ರ ತಲೆ ಮೇಲೆ ಹೊಡೆದ್ರೆ ಮರ್ಡರ್ ಆಗಿಬಿಡುತ್ತೆ, ಕೊಲೆ ಆಗಿಬಿಡುತ್ತೆ. ಅಂದರೆ ಅಷ್ಟು ದೊಡ್ಡ ಕೆಲಸವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಅಲ್ಲಿ ಒಂದು ಸಂಪುಟ, ಒಂದು ಸಾವಿರ ಪುಟಗಳು ಇಲ್ಲ, ತುಂಬ ಚಿಕ್ಕ ಆಕಾರದ ಪುಸ್ತಕ. ಆ ಅಧೀನ ಕಾರ್ಯದರ್ಶಿಯ ಕಣ್ಣಲ್ಲಿ ನೀರಾಡ್ತು. ಅದು ಕನ್ನಡದಲ್ಲಿ ಆಗಿದೆ ಅಂತ ಸಂತೋಷನೋ, ತಮಿಳಲ್ಲಾಗಿರುವ ಆಗಲಿಲ್ಲ ಅನ್ನುವ ದುಃಖನೋ. ಅವರು ಆ ಸಂಪಾದಕರನ್ನ ಕರೆದ್ರು, ಸಂಪಾದಕ ಸಮಿತಿಯ ಪ್ರಧಾನ ಸಂಪಾದಕರನ್ನ ಕರೆತು ನೋಡಿ ಇಷ್ಟು ಕೆಲಸ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಅವ್ರದ್ದು ಒಂದು ನಿಯೋಗ ಬಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನ ಇಲ್ಲಿ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಕನ್ನಡದಲ್ಲಿ ಆಗಿರುವಷ್ಟು ಕೆಲಸ ಇಡೀ ಭಾರತದಲ್ಲಿ ಯಾವ ಪ್ರಾದೇಶಿಕ ಭಾಷೆಯಲ್ಲೂ ಕೂಡ ಆಗಿಲ್ಲ.
ಹ್ಞೂ ಆಗಿಲ್ಲ.
ಗಟ್ಟಿಯಾದ ಕೆಲಸ ತುಂಬ ನಾವು ಮಾಡಿದ್ದೀವಿ, ಆದರೆ ಬಳಸುವವರು ಕಡಿಮೆ.
ಹ್ಞೂ ಹಾಂ
ನಮ್ಮ ಜನರಿಗೆ ಕನ್ನಡ ಅಂತಂದರೆ ಒಂದು ರೀತಿಯ ನಿರಭಿಮಾನ, ನಮ್ಮ ಚರಿತ್ರೆಯ ಬಗ್ಗೆ ಅರಿವು ಇಲ್ಲ.
ಹಾಂ ಹ್ಞೂ
ಇಡೀ ಜಗತ್ತಿನ ಚರಿತ್ರೆಯಲ್ಲಿ ಒಂದು ಸಾವಿರ ವರ್ಷಗಳ ಕಾಲ ದೊಡ್ಡ ದೊಡ್ಡ ರಾಜ ಮನೆತನಗಳು ಇಲ್ಲಿ ಆಳಿವೆ.
ಹ್ಞೂ ಹ್ಞೂ
ನೀವು ಪಕ್ಕದ ಆಂಧ್ರ ತಗೊಂಡ್ರೆ ನಮ್ಮ ಕೃಷ್ಣದೇವರಾಯನ ಅವ್ರು ತಗೊಂಡ್ಬಿಟ್ಟು ನೋಡಿ, ಆ ಕೃಷ್ಣದೇವರಾಯ ನಮ್ಮವನು ಅಂತಾನೆ.
ಹ್ಞೂ ಹ್ಞೂ
ಅಥವಾ ತಮಿಳ್ನಾಡಿಗೆ ಹೋದರೆ ಚೋಳರು ಇರ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ನಮ್ಮಲ್ಲಿ ಎಲ್ಲಿಂದ ಪ್ರಾರಂಭ ಆಗುತ್ತೆ? ಗಂಗಾ ಕದಂಬರಿಂದ ಪ್ರಾರಂಭ ಆಗಿ ವಿಜಯನಗರ ವಿಜಯನಗರದ ಅರಸರವರೆಗೂ ಅನೂಚಾನವಾಗಿ ನಡ್ಕೊಂಡು ಬರುತ್ತೆ.
ಹ್ಞೂ
ಮೂರನೇ ನಾಲ್ಕನೇ ಶತಮಾನದಿಂದ ಹಿಡಿದು ಹದಿನಾರನೇ ಶತಮಾನದವರೆಗೂ, ಹದಿನಾಲ್ಕು ಹದಿನೈದನೇ ಶತಮಾನದವರೆಗೂ ಒಂದು ಉಜ್ವಲ ಪರಂಪರೆ ಇದೆ, ಇತಿಹಾಸ ಇದೆ. ಇಡೀ ದೇಶದಲ್ಲಿ Karnataka ಬಲಂ ಅಜೇಯಂ ಅಂತ ನಮ್ಮ ಸೈನ್ಯವನ್ನು ಕರೀತಾ ಇದ್ರು.
ಹ್ಞೂ ಹ್ಞೂ
ಇದು ಒಂದು ಕನ್ನೆ ನೆಲ. ಕನ್ನೆ ನೆಲ ಅಂದರೆ ಫಲವತ್ತಾದ ಭೂಮಿ. ಇಲ್ಲೇನು ಬಿತ್ತಿದ್ರು ಕೂಡ ಬೆಳೆಯುತ್ತೆ.
ಬೆಳೆಯುತ್ತೆ.
ಇಲ್ಲಿ ಕಾಗೆ ಬಂಗಾರದಿಂದ ಹಿಡಿದು ಬಂಗಾರದವರೆಗೂ ಕೂಡ ನಮಗೆ ಸಿಗತ್ತೆ.
ಹ್ಞೂ ಹ್ಞೂ
ಜೊತೆಯಲ್ಲಿ ಒಂಚೂರು ಬೆಳ್ಳಿ ಸಿಗತ್ತೆ.
ಹ್ಞೂ
ಅತ್ಯಂತ ಜಗತ್ತಿನ ಅತ್ಯಂತ ಉತ್ಕೃಷ್ಟವಾದ ತಾಮ್ರ ಸಿಗತ್ತೆ.
ಹ್ಞೂ
ಇಂಗಳದಾಳು ಗಣಿ ಚಿತ್ರದುರ್ಗದಲ್ಲಿ ಸಿಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸಂಡೂರಲ್ಲಿ ಮ್ಯಾಂಗ್ನೀಸ್ ಸಿಗ್ತಾ ಇತ್ತು.
ಹ್ಞೂ ಹ್ಞೂ
ನಮ್ಮಲ್ಲಿ ಇಂಥ ಇಂಥದ್ದಿಲ್ಲ ಅನ್ನುವ ಆ ಪ್ರಶ್ನೆಯೇ ಇಲ್ಲ.
ಹ್ಞೂ
ಇಡೀ ದೇಶದಲ್ಲಿ ಎಲ್ಲಿಗಾದರೂ ಹೋದರೆ ಒಂದು ಸಂಗೀತ ಪ್ರಕಾರವನ್ನು ಅವರು ಪೊರೆದಿದ್ದು ಪೋಷಿಸಿದ್ದು ಇದೆ.
ಹ್ಞೂ ಹ್ಞೂ
ನಮ್ಮಲ್ಲಿ Karnataka ಶಾಸ್ತ್ರೀಯ ಸಂಗೀತಕ್ಕೆ ನೆಲೆವೀಡು, ಅದರ ಹುಟ್ಟಿಗೆ ಕಾರಣ Karnataka.
ಹ್ಞೂ
ಆದರೆ ಹಿಂದೂಸ್ತಾನಿ ಸಂಗೀತವನ್ನು ಕೂಡ ಜೊತೆ ಜೊತೆಗೆ ನಾವು ಪೋಷಿಸಿದ್ದೇವೆ, ಬೆಳೆಸಿದ್ದೇವೆ.
ಹ್ಞೂ ಹ್ಞೂ
ಅನೇಕ ಉತ್ಕೃಷ್ಟ ಗಾಯಕರು ಇಲ್ಲಿ ಮೂಡಿದ್ದಾರೆ Karnataka ದಲ್ಲಿ. ವಾಸ್ತುವನ್ನು ತಗೊಂಡ್ರೆ ವಾಸ್ತುಶಿಲ್ಪವನ್ನು ಜಗತ್ತಿನಲ್ಲಿ ಅತ್ಯಂತ ಅದ್ಭುತವಾದ ವಾಸ್ತುಶಿಲ್ಪ ಬಾದಾಮಿಯ ಆ ಗುಹೆಗಳು.
ಹ್ಞೂ ಹ್ಞೂ ಹೌದು.
ಆ ಗುಹೆಗಳನ್ನು ನೋಡಿದ್ರೆ ಅದರ ಸ್ವರೂಪ ನಮಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಅಜಂತ ಮತ್ತು ಎಲ್ಲೋರಾದಲ್ಲಿ ಅನೇಕ ಗುಹೆಗಳು Karnataka ದವ್ರು ಮಾಡಿದ್ದು.
ಹ್ಞೂ ಹ್ಞೂ
ರಾಷ್ಟ್ರಕೂಟರು ಮಾಡಿದಂತಹ ಕೆತ್ತಿಸಿದ ಐದು ಗುಹೆಗಳು ಎಲಿಫೆಂಟಾದಲ್ಲಿದೆ.
ಹ್ಞೂ ಎಲಿಫೆಂಟಾ ಕೇವ್ಸ್.
ಆ ಅರಬ್ಬಿ ಸಮುದ್ರದ ನಡುಗಡ್ಡೆಯಲ್ಲಿ ಎಲಿಫೆಂಟಾ ಗುಹೆಗಳು ಇವೆ.
ಹೌದು.
Karnataka ದ ನಲವತ್ತಕ್ಕೂ ಹೆಚ್ಚು ಪದಾರ್ಥಗಳಿಗೆ ಜಿ ಐ ಟ್ಯಾಗ್ ಅಂತ ಸಿಕ್ಕಿದೆ.
ಹ್ಞೂ
ಅಂದರೆ ಭೌಗೋಳಿಕ ಮಾನ್ಯತೆ ನಮ್ಮ ಪದಾರ್ಥಗಳಿಗೆ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ವಿಶ್ವ ಪರಂಪರೆಯ ಪಟ್ಟಿಗೆ ಹಂಪಿ ಇತ್ತು, ಐಹೊಳೆ ಇತ್ತು, ಇತ್ತೀಚೆಗೆ ಬೇಲೂರು, ಹಳೇಬೀಡು ಇವು ಕೂಡ ಸೇರಿಕೊಂಡಿದೆ, ಸೇರ್ಪಡೆ ಆಗಿದೆ.
ಹಾಂ ಹ್ಞೂ ಹ್ಞೂ ಸೇರ್ಪಡೆ ಆಗಿದೆ.
ಪಶ್ಚಿಮ ಘಟ್ಟ ಪ್ರದೇಶವೂ ಕೂಡ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿದೆ. ಈಗ ಶ್ರವಣಬೆಳಗೊಳ ಆ ಪಟ್ಟಿಗೆ ಸೇರಲಿಕ್ಕೆ ಕಾದ್ಕೊಂಡಿದೆ.
ಹ್ಞೂ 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 ಹ್ಞೂ
ನಿಜಕ್ಕೂ Karnataka ಅಂದರೆ ಹಲವು ಭಾಷೆಗಳು ಅಲ್ಲ, ಕನ್ನಡ ಇಲ್ಲಿ ಪ್ರಧಾನವಾದ ಭಾಷೆ. ಕನ್ನಡದ ಜೊತೆಗೆ ಬೇರೆ ಭಾಷೆಗಳು ಇವೆ. ನಾವು ಬೇರೆ ಅವರ ಹಿಂದೆ ಮೊದಲು ನಾವು ಹೇಳ್ತಾ ಇದ್ವು, ನಾವು ಯಾರಿಗೇನು ಕಡಿಮೆ ಇಲ್ಲ ಅಂತ ಹೇಳಿ ಅಂತ ಇಲ್ಲ.
ಹ್ಞೂ
ಇವತ್ತು ಹೇಳಬೇಕಾಗಿರೋದು ನಾವು ಎಲ್ಲರಿಗಿಂತ ಮಿಗಿಲಾಗಿ ಮಿಗಿಲಾಗಿದ್ದೇವೆ, ಎಲ್ಲರಿಗಿಂತ ಎತ್ತರದಲ್ಲಿದ್ದೇವೆ, ಯಾರಾದರೂ ನಮ್ಮಷ್ಟು ಎತ್ತರಕ್ಕೆ ಏರಿದರೆ ತಿಳಿಸಿ ಅಂತ ಹೇಳುವ ನಿಘಂಟುಗಳ ಬಗ್ಗೆ ಹೇಳಿದೆ.
ಹ್ಞೂ
ಹದಿನ ಹದಿನೈದು ಹದಿನಾಲ್ಕು ಸಂಪುಟಗಳು ಬಂದವು ಕನ್ನಡ ವಿಶ್ವಕೋಶ ಅಂತ.
ಹ್ಞೂ ವಿಶ್ವಕೋಶ.
ಜಗತ್ತಿನ ಎಲ್ಲ ವಿಚಾರಗಳನ್ನು ಕೂಡ ಕನ್ನಡದಲ್ಲಿ ಅಭಿವ್ಯಕ್ತಿಸುವ, ಸಂವಹನಗೊಳಿಸುವ, ಅಂದರೆ ಕನ್ನಡದಲ್ಲಿ ಹೇಳುವಂತಹ ವಿಶ್ವಕೋಶಗಳು.
ಹ್ಞೂ
ಬೇರೆ ಭಾಷೆಗಳಿಗೆ ಆ ಪ್ರಮಾಣದ ಆ ಸ್ವರೂಪದ ವಿಶ್ವಕೋಶಗಳಿಲ್ಲ. ತಂದರೆ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಆ ಥರ ಆಗಿವೆ.
ಹೌದು.
ಆ ವಿಶ್ವಕೋಶಗಳ ಪರಿಷ್ಕರಣೆಯೂ ಕೂಡ ಈಗ ನಡೀತಾ ಇದೆ. ಬೇಕು ಅನ್ನೋರು ನಾಲ್ಕು ಸಿ ಡಿ ರಾಮುಗಳು, ಐನೂರು ರೂಪಾಯಿ ಕೊಟ್ಟರೆ ನಾಲ್ಕು ಸಿ ಡಿ ರಾಮುಗಳು, ಇಪ್ಪತ್ತು ಸಾವಿರ ಸಮೃದ್ಧ ಇಪ್ಪತ್ತು ಸಾವಿರ ಪುಟಗಳ ಸಮೃದ್ಧ ಮಾಹಿತಿ ಸಿಗತ್ತೆ.
ಹ್ಞೂ
ಈ ಸಿ ಡಿ ರಾಮ್ಸ್ ತಗೊಂಡ್ರೆ ಅದರಲ್ಲಿ ಅಕ್ಷರಗಳನ್ನು, ಆ ಪಠ್ಯವನ್ನು ಓದಬಹುದು.
ಹ್ಞೂ ಹ್ಞೂ ಹ್ಞೂ
ಎಂ ಎಸ್ ಸುಬ್ಬಲಕ್ಷ್ಮಿ ಅಂದರೆ ಸುಬ್ಬಲಕ್ಷ್ಮಿಯ ಚಿತ್ರ ನೋಡ್ಬೋದು, ಅವರ ಗಾಯನ ಕಚೇರಿಯ ಒಂದು ತುಣುಕನ್ನು ನೀವು ನೋಡಬಹುದು.
ಹ್ಞೂ ಹ್ಞೂ
ಕುವೆಂಪು ಅಂದರೆ ಕುವೆಂಪು ಅವರು ಮಾತಾಡಿರೋದನ್ನು, ಭಾಷಣ ಮಾಡಿರೋದನ್ನು ಕೂಡ ಒಂದು ಚೇ ಒಂದಷ್ಟು ಕೇಳಲಿಕ್ಕೆ ಸಾಧ್ಯ ಆಗತ್ತೆ.
ಕೇಳ್ಬೋದು. ಹ್ಞೂ
ಆ ರೀತಿಯ ಪ್ರಯತ್ನ ಭಾಷೆಗೆ ಒಂದು ಹೊಸ ದಿಕ್ಕನ್ನು, ಆಯಾಮವನ್ನು ಸೂಚಿಸಿರುವ ಇನ್ನೊಂದು ಭಾಷೆ ಇಲ್ಲ.
ಇಲ್ಲ.
ಇಲ್ಲಿ ಒಬ್ಬ ದೊಡ್ಡಬಳ್ಳಾಪುರದ doctor doctor D S Shivappa ಅಂತ, ಅವರು ಬೆಂಗಳೂರು ವೈದ್ಯಕೀಯ ವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿರ್ತಾರೆ.
ಹ್ಞೂ
ಅವರು ಕನ್ನಡದಲ್ಲಿ ವೈದ್ಯ ಪದಕೋಶ ಇಲ್ಲ ಅಂತ, ನಿಮ್ಮ ಎನ್ ಜಿ ಎಫ್ ಬಗ್ಗೆ ಆಗಲೇ ಹೇಳಿದ್ನಲ್ಲ ಹಿಂದಿನ ಇದರಲ್ಲಿ, ವೈದ್ಯ ಪದಕೋ ವೈದ್ಯಕೀಯ ಕ್ಷೇತ್ರದಲ್ಲಿ ಬರುವ ಎಲ್ಲ ಪದಗಳನ್ನು ಪಟ್ಟಿ ಮಾಡಿ ಅದಕ್ಕೆ ಕನ್ನಡ ಮೂಲದ ದೇಸಿ ಪದಗಳನ್ನು ಸಂವಾದಿಯಾಗಿ ಟಂಕಿಸಿದ್ರು.
ಹ್ಞೂ ಹಾಂ ಹಾಂ ಹ್ಞೂ
ಜಗತ್ತಿನಲ್ಲಿ ಯಾವ ಭಾಷೆನೂ ಆ ಥರ ಮಾಡಿಲ್ಲ.
ಹ್ಞೂ
ಹಿಂದಿಯವರು ಪ್ರಯತ್ನ ಪಟ್ಟರು, ಅರೆ ಕನ್ನಡದಲ್ಲಿ ಬಂದಿದೆ, ಇಲ್ಲಿ ಭಾರತದಲ್ಲಿ ಯಾವ ಭಾಷೆಯಲ್ಲೂ ಬಂದಿಲ್ಲ, ಜಗತ್ತಿನಲ್ಲೇ ಇದೊಂದು ಬೆರಗು, ಇದೊಂದು ವಿಸ್ಮಯ, ಇದೊಂದು ಅದ್ಭುತ, ಇದೊಂದು ಅಚ್ಚರಿ ಅಂತ ಭಾವಿಸಿ ಒಂದು ಸಮಿತಿ ಮಾಡಿದ್ರು.
ಹ್ಞೂ
ಅವರು ರೂಪಿಸಿದ ಹಿಂದಿ ಇಂಗ್ಲೀಷ್ ಹಿಂದಿ ಪದಕೋಶವನ್ನು, ವೈದ್ಯ ಪದಕೋಶವನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡೋಕ್ಕೆ ಮನಸ್ಸಾಗಲಿಲ್ಲ, ಧೈರ್ಯ ಬರಲಿಲ್ಲ, ಅಷ್ಟು ಅರೆಕೊರೆಗಳು ಇದ್ವು.
ಹ್ಞೂ ಹ್ಞೂ ಹ್ಞೂ
ಡಿ ಎಸ್ ಶಿವಪ್ಪ ಅವರು ಅಂತ ಒಂದು ಪ್ರಾತಸ್ಮರಣೀಯವಾದ ಕೆಲಸವನ್ನು ಮಾಡಿದ್ರು. ನಮ್ಮ ಎಚ್ ಎಸ್ ಕೆ ಅವರು ಬ್ಯಾಂಕಿಂಗ್ ನಿಘಂಟನ್ನು ಮಾಡಿದ್ರು.
ಹ್ಞೂ
ನಿಘಂಟು ಅಂದರೆ ಒಂದು ಇಂಗ್ಲಿಷ್ ಪದಕ್ಕೆ ಕನ್ನಡ ಪದ ಹೇಳೋದ್ರ ಜೊತೆಗೆ ಹಾಗಂದ್ರೆ ಏನು, ಓವರ್ ಡ್ರಾಫ್ಟ್ ಅಂದರೆ ಮೀರೆಳೆತ, ಮೀರೆಳೆತ ಅಂದರೆ ಏನು ಅಂತ ಕನ್ನಡದಲ್ಲಿ ವಿವರಿಸುವಂತಹ ಒಂದು ನಿಘಂಟು ಮಾಡಿದ್ರು.
ಹಾಂ, ವಿವರಿಸ್ತಾರೆ.
ಮೈ ಭಾರತೀಯ ಸ್ಟೇಟ್ ಬ್ಯಾಂಕ್ ಅವರು ಆರು ಸಾವಿರ ಪದಗಳ ಇಂಗ್ಲಿಷ್, ಹಿಂದಿ, ಕನ್ನಡ ಬ್ಯಾಂಕಿಂಗ್ ಶಬ್ದಾವಳಿಯನ್ನು ಮಾಡಿದ್ರು. ಕಚೇರಿ ಕೈಪಿಡಿಯನ್ನು ಮೈಸೂರು ವಿಶ್ವವಿದ್ಯಾಲಯದವರು ಮಾಡಿದ್ರು. ಈ ಥರ ಎಲ್ಲ ರೀತಿಯ ಆಡಳಿತ ಪೂರಕ ಸಾಹಿತ್ಯದ ಜೊತೆಗೆ ಭಾರತದ ಸಂವಿಧಾನದ ಪ್ರತಿಗಳು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಪ್ರಕಟ ಮಾಡಿದ ಕೇಂದ್ರ ಸರ್ಕಾರ.
ಹ್ಞೂ ಹ್ಞೂ
ಯಾವ ಪ್ರಾದೇಶಿಕ ಭಾಷೆಯಲ್ಲೂ ಆ ಕೆಲಸ ಆಗಿರಲಿಲ್ಲ.
ಹ್ಞೂ
ಅದನ್ನು Karnataka ಸರ್ಕಾರ ಮಾಡಿತು. ಕ ಭಾರತದ ಸಂವಿಧಾನದ ಅಧಿಕೃತ ಆವೃತ್ತಿಗಳನ್ನು Karnataka ಸರ್ಕಾರ, ಭಾರತ ಸಂವಿಧಾನದ ಅಧಿಕೃತ ಆವೃತ್ತಿಯನ್ನು Karnataka ಸರ್ಕಾರ ಮಾಡ್ತು.
ಹ್ಞೂ
ಭಾರತದ ಗ್ಯಾಜೆಟಿಯರ್ಗಳ ಕನ್ನಡ ಅವತರಣಿಕೆಯನ್ನು ಅಧಿಕೃತವಾಗಿ Karnataka ಸರ್ಕಾರ ಮಾಡ್ತು.
ಹ್ಞೂ
ನಾವು ಮಾಡಿದ್ಮೇಲೆ ಭಾರತದ ಸಂವಿಧಾನ ಬೇರೆ ಬೇರೆ ಭಾಷೆಗಳಲ್ಲಿ, ತಮಿಳು, ತೆಲುಗು ಇದರಲ್ಲಿ ಬಂತು. ನಾವೇ ಮೊದಲು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಭಾರತದ ಗ್ಯಾಸೆಟಿಯರ್ ಬಂತು. ಆ ಒಂದು ದೇಶದ ಗ್ಯಾಸೆಟಿಯರ್ ಇರೋ ಹಾಗೆ ಒಂದು ರಾಜ್ಯದ ಗ್ಯಾಸೆಟಿಯರ್ ಕೂಡ ಇರುತ್ತೆ.
ಹ್ಞೂ
Karnataka ದ ಗ್ಯಾಸೆಟಿಯರ್ ಎಂಬತ್ತೈದನೇ ಇಸ್ವಿವರೆಗೆ ಇಂಗ್ಲೀಷಲ್ಲಿತ್ತು.
ಹ್ಞೂ ಹಾಂ,
ಅದನ್ನು ಕನ್ನಡದಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರು ಯೋಜನೆ ಹಾಕ್ಕೊಂಡು ಅದನ್ನು ತಂದರು.
ಹೌದು.
ನಾವು ಮಾಡಿದ ನೋಡಿ ನಮ್ಮ ನೆರೆಯ ರಾಜ್ಯಗಳು, ಓ ಇಲ್ಲೆಲ್ಲ ತಮಿಳೆ, ಇಲ್ಲೆಲ್ಲ ತೆಲುಗು ಅಂತಿದ್ವಲ್ಲ, ಏನೂ ಇಲ್ಲ ಅಂತ ಮನಗಂಡು ಆಮೇಲೆ ಅವರು ಅದನ್ನು ತರೋ ಪ್ರಯತ್ನ ಮಾಡಿದ್ರು.
ಹ್ಞೂ
ಜಿಲ್ಲಾ ಗ್ಯಾಸೆಟಿಯರ್ಗಳು ಕೂಡ ನಮ್ಮಲ್ಲಿ ಆ ಕನ್ನಡದಲ್ಲಿ ಬಂದಿವೆ.
ಹ್ಞೂ
ಕೇಂದ್ರಕ್ಕೆ ಸಂಬಂಧಪಟ್ಟಂಥ ನೂರಾರು ಅಧಿಸೂಚನೆಗಳು, ಕಾನೂನುಗಳು ಇಂಗ್ಲೀಷಲ್ಲಿದ್ದದ್ದನ್ನು ಅಧಿಕೃತವಾಗಿ ಕನ್ನಡಕ್ಕೆ ಭಾಷಾಂತರ ಅಂತ ಮಾಡಿಸಲಾಯಿತು.
ಹ್ಞೂ
ಆ ಅಧಿಕೃತ ಭಾಷಾಂತರ ಅಂದರೆ ಕೇಂದ್ರದ ಎಲ್ಲ ಕಾನೂನುಗಳಿಗೂ ಕೂಡ ಕನ್ನಡದಲ್ಲಿ ಅದು ಅನುವಾದ ಆದರೆ ರಾಷ್ಟ್ರಪತಿಗಳ ಅಂಕಿತ ಬೇಕು.
ಹ್ಞೂ ಹ್ಞೂ
ಅಲ್ಲಿಂದ ಪಡ್ಕೊಂಡು ಆ ರೀತಿಯ ಒಂದು ಇನ್ನೂರು ಕಾನೂನುಗಳನ್ನು ನಾವು ಕನ್ನಡದಲ್ಲಿ ತಂದಿದ್ದೇವೆ. ಇನ್ನು ಇಲ್ಲಿ ಇಂಗ್ಲೀಷಲ್ಲಿ ಕಾನೂನು ರೂಪುಗೊಳ್ತಾ ಇತ್ತು, ಅದನ್ನು ಕನ್ನಡದಲ್ಲೇ ರೂಪುಗೊಳಿಸುವ ಹಾಗೆ ನಾವು ಮಾಡಿದ್ದೇವೆ. ಕನ್ನಡದಲ್ಲಿ ತುಂಬ ಸಮರ್ಥವಾಗಿ ಕನ್ನಡವನ್ನು ಗಣಕಗಳಲ್ಲಿ ಅಂದರೆ ಕಂಪ್ಯೂಟರ್ಗಳಲ್ಲಿ ಕನ್ನಡವನ್ನು ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಾವು ನೆಲೆಗೊಳಿಸಿದ್ದೇವೆ.
ಹ್ಞೂ
ಹೀಗೆ ಏನು ಎಷ್ಟೆಲ್ಲ ಕೆಲಸಗಳಾಗಿವೆ. ಒಂದು ಕಾಲದಲ್ಲಿ ಕನ್ನಡ ಚಲನಚಿತ್ರಗಳ ಸಂಖ್ಯೆ ಕಡಿಮೆ, ವರ್ಷ ಆದರೂ ಇಪ್ಪತ್ತು ಬರಲ್ಲ, ಇಪ್ಪತ್ತೈದು ಬರಲ್ಲ ಅಂತ ಹೇಳ್ತಾ ಇದ್ರು. ಐವತ್ತು ವರ್ಷಗಳ ಹಿಂದಿನ ಮಾಹಿತಿಯನ್ನು ತಗೊಂಡ್ರೆ ಇಪ್ಪತ್ತೈದು ಮೂವತ್ತು ಚಿತ್ರಗಳು ಬಂದಿದೆ.
ಹೌದು. ಹ್ಞೂ
ಎಪ್ಪತ್ತಾರಲ್ಲಿ ಮೂವತ್ತಾರು ಸಿನಿಮಾ ಬಂದಿತ್ತು. ಈಗ ಸಂಖ್ಯೆಯ ವಿಚಾರ ತಗೊಂಡ್ರೆ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಕನ್ನಡ, ಅತಿ ಹೆಚ್ಚು ಚಿತ್ರಗಳನ್ನ ಯಾವ ಭಾಷಾ ಉದ್ಯಮ
ಹ್ಞೂ
ನಿರ್ಮಾಣಗೊಳ್ತಾ ನಿರ್ಮಿಸ್ತಾ ಇದೆ ಅಂತಂದರೆ ಅದು ಕನ್ನಡ. ಕೋವಿಡ್ ಮುಂಚೆ ಒಂದೇ ವರ್ಷದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೂರ ನಲವತ್ತೈದು ಚಿತ್ರಗಳು ಬಂದವು.
ಹ್ಞೂ ಹ್ಞೂ
ಹಿಂದಿಯಲ್ಲೂ ಬರಲಿಲ್ಲ, ತಮಿಳಲ್ಲೂ ಬರಲಿಲ್ಲ, ತೆಲುಗಲ್ಲೂ ಬರಲಿಲ್ಲ. ಆ ವರ್ಷ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಚಲನಚಿತ್ರ ಪ್ರಶಸ್ತಿಗಳು ರಾಷ್ಟ್ರ ಮಟ್ಟದಲ್ಲಿ ಸಂದಾಯ ಆದದ್ದು ಕೂಡ ಕನ್ನಡಕ್ಕೆ.
ಹ್ಞೂ
ನಮ್ಮ ಜನಕ್ಕೆ ಕನ್ನಡದಲ್ಲಿ ಏನಿದೆ ಅಂದರೆ ಒಂದೇ ಉತ್ತರ, ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ.
ತಗೊಂಡಿದ್ದಾರೆ.
ಅದರ ಬಿಟ್ಟು ಅದನ್ನು ಬಿಟ್ಟು ಬೇರೆ ಮಾತನ್ನು ಆಡೋದಿಲ್ಲ.
ಹ್ಞೂ
ಜ್ಞಾನಪೀಠ ಪ್ರಶಸ್ತಿ ಅನ್ನೋದು ಒಂದು ನಿಮಿತ್ತ ಮಾತ್ರ.
ಹ್ಞೂ
ಆಧುನಿಕ ಸಾಹಿತ್ಯದಲ್ಲಿ ಕಳೆದ ಮೂವತ್ತು ವರ್ಷಗಳಲ್ಲಿ ಚೆನ್ನಾಗಿ ಕೃತಿ ರಚನೆ ಮಾಡಿರೋರಿಗೆ ವರ್ಷಕ್ಕೆ ಒಬ್ಬರಿಗೆ ಕೊಡುವಂಥದ್ದು.
ಹೌದು.
ಆ ಒಂದು ಭಾಷೆಗೆ, ಇಪ್ಪತ್ತೆರಡು ಭಾಷೆಗಳಲ್ಲಿ ಒಂದೇ ಭಾಷೆಗೆ
ಹ್ಞೂ
ಕೊಡುವಂಥದ್ದು ಅಷ್ಟೇ ಅದು. ಆದರೆ ನಮ್ಮಲ್ಲಿ ನಾಡೋಜ, ಕನ್ನಡದ ನಾಡೋಜ ಪಂಪ, ರನ್ನ, ರಾಘವಾಂಕ, ಹರಿಹರ, ಎಷ್ಟು ಜನ ಹಳಗನ್ನಡದ ಕವಿಗಳನ್ನು ಹೇಳ್ಬೋದು. ಬಸವಣ್ಣ ಇಲ್ಲೇ, ಅಕ್ಕ ಮಹಾದೇವಿ ಇಲ್ಲೇ, ಅನೇಕ ಮಹಿಳಾ ವಚನಕಾರರು ರಚಿಸಿದ್ದಾರೆ, ಕಾವ್ಯವನ್ನು ರಚಿಸಿದ್ದಾರೆ.
ಹ್ಞೂ ಹ್ಞೂ.
ಕನ್ನಡದ ಮೊದಲ ಪ್ರಕಾಶಕಿ ಅತ್ತಿಮಬ್ಬೆ, ಕನ್ನಡದ ಮೊದಲ ವೀರಾಗ್ರಣಿ, ಗಂಡನ ಜೊತೆಗೆ ಇಪ್ಪತ್ತೊಂದು ಯುದ್ಧಗಳಿಗೆ ಹೋಗ್ತಾಳೆ, ಸ ಶತ್ರುಗಳ ಜೊತೆಗೆ ಕಾದಾಡ್ತಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಮ್ಮದು ಸಾಧನೆ ಆಗಿದೆ. ಅದು ಕೇವಲ ಇತಿಹಾಸದ ಪುಟಗಳಲ್ಲಿಲ್ಲ, ವರ್ತಮಾನದಲ್ಲೂ ಇದೆ. ವರ್ತಮಾನ ಭವಿಷ್ಯದ ಕಡೆ ಎಲ್ಲಾದರೂ ಮುಖ ಮಾಡ್ತಿದೆ ಅಂತಂದರೆ ಅದು ಕನ್ನಡದ ಸಂದರ್ಭದಲ್ಲಿ. ಆದರೆ ಕನ್ನಡ ಮಾಧ್ಯಮ ಶಾಲೆಗಳು ಸಬಲೀಕರಣಗೊಳ್ಳಬೇಕು. ಅದು ಒಂಚೂರು ಉಸಿರಾಡುವ ಹಾಗೆ ಸರ್ಕಾರ ಗಮನಿಸ್ಕೊಂಡ್ರೆ ಮಿಕ್ಕ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಪರಿಹರಿಸ್ಕೊಳ್ಬಹುದು.